ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇನ್ನೊಂದ್ಸತಿ ನಾನು ಊರಿಗೆ ಹೋದಾಗ ಏನೇನು ತೊಗೊಂಬಂದಿನಿ ಅಂತ ಹೇಳ್ತೀನಿ, ಮತ್ತು ಯಾರ ಕಡೆಯಿಂದ ತಂದೀನಿ ಅಂತ ಹೇಳ್ತೀನಿ. ನೀವು ನನಗೆ ಏನು ಹೇಳ್ತೀರೋ ಗೊತ್ತಿಲ್ಲ, ಆದರೆ ಸಿಕ್ಕಾಪಟ್ಟೆ ಗಿಡಗಳ ಕಲೆಕ್ಷನ್ ಈ ಸತಿ ಆಗಿದ್ದಾವೆ. ಸೊ ಯಾವ್ಯಾವ ಅಂತ ಒಂದೊಂದೇ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಸದ್ಯ ಇದರಲ್ಲಿ ನಾನು ಫಸ್ಟ್ ತೋರಿಸ್ತೀನಿ. ಲಾಲ್ಬಾಗ್ ಹೋಗಿದ್ದೆ. ಲಾಲ್ಬಾಗ್ ಹೋಗಿದ್ದಾಗ ಆಮೇಲೆ ನಮ್ಮ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು. ಫ್ರೆಂಡು ನನಗೊಂದಿಷ್ಟು ಗಡ್ಡೆಗಳನ್ನು ಕೊಟ್ಟಾರ ನೋಡಿರಿ, ಒಂದಿಷ್ಟು ಇವೆಲ್ಲ ಗಡ್ಡೆಗಳನ್ನು ಕೊಟ್ಟಾರ. ಸೊ ಇದು ಗಡ್ಡೆ. ಆಮೇಲೆ ನಾನು ಲಾಲ್ಬಾಗಿಗೆ ಹೋದಾಗ ಇವು ಒಂದಿಷ್ಟು ತೊಗೊಂಡು ಬಂದೀನಿ. ಸೊ ಇವು ನೋಡಿರಿ ಲಿಲಿಯಮ್ ಬಲ್ಬ್ಸ್, ಇವು ಇದಕ್ಕೆ ಆಗೋದು, ಏನಂತಾರೆ ಈ ಸೀಸನಿಗೆ ಆಗೋದು. ಆಮೇಲೆ ಒಂದಿಷ್ಟು ದಪ್ಪ ಬಡ್ತಾ ಮಾಡ್ತಾರಲ್ಲ ಅದ್ರದ್ದು ಬದನೆ ಬೀಜ, ಇವು ಇಷ್ಟು ದಪ್ಪ ಆಗ್ತದೆ ನೋಡ್ರಿ ಅದು ಬ್ರಿಂಜಾಲ. ಇನ್ನು ಅಲ್ಲೇ ಲಾಲ್ಬಾಗ್ನಂದು ವರ್ಬಿನ ಬೀಜ ತೊಗೊಂಡು ಬಂದೀನಿ. ನಂಗೆ ವರ್ಬಿನ ಗಿಡ ಅಂದರೆ ಭಾಳ ಇಷ್ಟ. ಆಮೇಲೆ ಒಬ್ಬರು ಫ್ರೆಂಡ್ ಮನೆಗೂ ಹೋಗಿದ್ದೆ ಅಲ್ಲೇ ನಾನು. ಅವರು ನಿಮಗೆ ಪರಿಚಯ ಇಲ್ಲ. ಅವ್ರ ಬಲ್ಲಿಂದ ಇದು ಇದಕ್ಕೆ ಯಾವ ಸೀಡ್ಸ್ ಅಂದ್ರಪ್ಪ, ಯಾವ ಅಂದ್ರಪ್ಪ ಇವು ಕೈಗೆಲ್ಲ ಹಾಕ್ತಾರಂತೆ ಸೀಡ್ಸು, ನಂಗೆ ನೆನ್ಪು ಬರವಲ್ತು. ಅದಾದಮೇಲೆ ಇದು ಒಂದು ಸೀಡ್ಸ್, ಒಂದಿಷ್ಟು ಇದ್ರದ್ದು ಸೀಡ್ಸ್ ಬಾಲ್ಸಮ್ದು. ಆಮೇಲೆ ಒಂದಿಷ್ಟು ಮೆಣಸಿನ್ಕಾಯಿ ಆಗಿದ್ವು ಅವ್ರ ಮನೆಗೆ, ಒಂದಿಷ್ಟು ಕಟ್ಕೊಂಬಂದು ನಾನು. ಅದಲ್ಲದೆ ಒಂದಿಷ್ಟು ಸೀಡ್ಸ್ ಕಲೆಕ್ಷನ್ಸ್ ಹೆಂಗೆ ಹೆಂಗೆ ಸಿಕ್ಕು ಹಂಗಂಗೆ ಅಲ್ಲಿಂದ ತೊಗೊಂಡು ಕಲೆಕ್ಟ್ ಮಾಡ್ಕೊಂಬಂದು ನಾನು. ಇದು ಟೊರೆನಿ ಅದಿದು. ಆಮೇಲೆ ಒಂದಿಷ್ಟು ಕಟಿಂಗ್ಸ್ ಅವ್ರ ಮನೆಯಿಂದ ತೊಗೊಂಡು ಬಂದಿದ್ದು ನಾನು ಇದು ಇದಿಷ್ಟು. ಸೊ ಇದರಲ್ಲಿ ಈ ಪಿಂಕ್ದು ಅದೇ ನೋಡೋಣ ಬರ್ತತಿಲ್ಲ ನೋಡೋಣಂತೆ ಇವು. ಆಮೇಲೆ ಅಲ್ಲಿ ಅಲ್ಲಿಂದ ನನಗೆ ಇನ್ನೊಬ್ಬರು ಫ್ರೆಂಡು ಇವೆಲ್ಲ ಕೊಟ್ಟರು. ಇದು ಬಿಳಿ ಸೇವಂತಿಗೆ, ಇದು ಬಿಳಿ ಸೇವಂತಿಗೆ. ಸೊ ಇದು ಯಾವುದು ಅಂದ್ರಪ್ಪ, ಅವ್ರು ಯಾವುದೋ ಗಿಡ ಅಂತಾರಂತ ಇವಕ್ಕೆ, ನಾವು ಮುಜಾಜಿ ಗಿಡ ಅಂತೀವಿ ಇವಕ್ಕೆಲ್ಲ. ಸೊ ಇವು ಇವೆಲ್ಲ ಗಿಡ ಕೊಟ್ಟರು ಅವ್ರು ನನಗೆ. ಸೊ ಇದು ಇದೆಲ್ಲ ರೆಡಿ ಇದಾವ, ಬರೀ ಪಾಟ್ ಮಾಡ್ಕೋಬೇಕು. ಆಮ್ಯಾಗ ಇದು ಇದು ನೋಡ್ರಿ ನನ್ನ ಫೇವ್ರೆಟ್, ಚೆನ್ನಾಗಿತ್ತು ಇದು ಲೀಫು, ನಂಗೆ ಇದು ಇಷ್ಟ ಆಯಿತು, ಅದಕ್ಕೆ ತೊಗೊಂಬಂದೆ. ಇದು ಅಷ್ಟೇ, ಇದು ಇವೆಲ್ಲ ವೈಟ್ ಸೇವಂತಿಗೆ. ಇನ್ನು ಅದಾದಮೇಲೆ ಸೇಮ್ ಒಂದಿಷ್ಟು ಕಟಿಂಗ್ಸ್ ತೊಗೊಂಡು ಬಂದೀನಿ, ಒಂದಿಷ್ಟು ಕಟಿಂಗ್ಸ್ನ ತೊಗೊಂಬಂದು ನಾನು. ಸೊ ಇಷ್ಟು ಒಬ್ಬರು ಫ್ರೆಂಡ್ಗಳ ಕಡೆಯಿಂದ ನಾನು ಇಷ್ಟೊಂದೆಲ್ಲ ತೊಗೊಂಬಂದೀನಿ. ಇನ್ನೊಂದು ಇವರು ಒಂದು ಟೆರೆಸ್ ಗಾರ್ಡನ್ ಇದೆ, ನಿಮ್ಗೆ ಗೊತ್ತು ಅವರು ಕೂಡ ಯಾರಂತ. ಸೊ ಅವರಿಗೆ ದೊಡ್ಡ thanks, ಯಾಕಂದರೆ ಎಷ್ಟೆಲ್ಲ ಗಿಡ ಮತ್ತು ಬೀಜಗಳು ತೊಗೊಂಬಂದೀನಿ ಗೊತ್ತಾ ನಾನು. ಸೀಡ್ಸ್ ಎಲ್ಲ ಗಿಡಗಳನ್ನೇ ತೊಗೊಂಬಂದೀನಿ ಗೊತ್ತಾ ನಾನು. ನೋಡ್ರಿ ಇಲ್ಲಿ ಠಂಟಣಾನ್, ಇದು ಅಂತೂ ಯಾರೂ ನಂಬೋಕ್ಕೆ ಸಾಧ್ಯ ಇಲ್ಲ. ಫಿಶ್ ಕೊಟ್ಟು ಫಿಶ್ ತೊಗೊಂಡು ಬಂದು ನಾನು ಅವ್ರ ಮನೆಯಿಂದ. ಶಾರದಾ ಕಾರ್ನರ್ ಅವ್ರದ್ದು ಟೆರಿಸ್ ಗಾರ್ಡನ್ ಇದೆ ನೋಡಿರಿ. ಸೊ ಅವ್ರ ಮನೆಗಿಂದು ಈ ಫಿಶ್ಗಳನ್ನ ತೊಗೊಂಬಂದಿನಿ ನಾನು. ಅಷ್ಟು ಜೀವಂತವಾಗಿದ್ದಾವೆ ಇನ್ನು. ಆಮೇಲೆ ಮೇಲೆ ಅಜೋಲಾ, ಆಮೇಲೆ ಒಂದೆರಡು ಒಳಗಡೆ ಲಿಲಿ ಗಿಡ ಇದೆ, ಅದನ್ನು ಕೂಡ ಕೊಟ್ಟಿದ್ದರು. ಆಮೇಲೆ ಇವು ಕಟಿಂಗ್ಸು, ಸಿಂಗಲ್ ಪೆಟಲ್, ಇದು ಅಡೇನಿಯಮ್ಮ. ಸೊ ಇದು ಶಾರದವ್ರ ಮನೆಗಂತೂ ನಾನು ಸಿಕ್ಕಾಪಟ್ಟೆ ತೊಗೊಂಬಂದಿನಿ ಗಿಡಗಳು. ಯಾವಾಗ ಹಾಕ್ತೀನೋ ಗೊತ್ತಿಲ್ಲ, ಬಟ್ ಹಾಕಬೇಕು. ಇವು ಸೀಡಮ್ಸ್, ಸೀಡಮ್ನಲ್ಲಿನೇ ಎರಡು ಮೂರು ವೆರೈಟಿ ಸೀಡಮು. ಸೊ ಈ ಈ ಒಂದು ಸೀಡಮ್ ಬೇರೆ ಮತ್ತು ಈ ಒಂದು ಸೀಡಮ್ ಬೇರೆ. ಸೊ ನೋಡ್ಬೋದು, ಎರಡು ಎರಡು ಇದು ಇದಾವು ಸಿಕ್ಕಾಪಟ್ಟೆ. ಅಲ್ಲಿಂದನೂ ಒಂದಿಷ್ಟು ಸೀಡ್ಸ್ ತೊಗೊಂಬಂದೀನಿ. ಇದು ಬಾಲ್ಸಮ್ ಸೀಡ್ಸೇ, ಬೇರೆ ಏನಲ್ಲ, ಬಾಲ್ಸಮ್ ಸೀಡ್ಸು. ಇನ್ನು ಅದು ಬಿಟ್ಟರೆ ಅವ್ರ ಮನೆಗಂತೂ ಸಿಕ್ಕಾಪಟ್ಟೆ. ಆ್ಯಕ್ಚುಲಿ ಸಡನ್ನಾಗಿ ಹೋಗೋ ಪ್ಲ್ಯಾನ್ ಆಯಿತು, ಒಬ್ಬರು ಫ್ರೆಂಡ್ ಸಿಕ್ಬಿಟ್ರು, ಅವ್ರು ಕರ್ಕೊಂಡು ಹೋದ್ರು ನನಗೆ ಅಲ್ಲಿಗೆ. ಇಲ್ಲಾಂದ್ರೆ ನಾನು ಹೋಗೋದು ಪ್ಲ್ಯಾನೇ ಇರಲಿಲ್ಲ. ಇನ್ನೇನು ಊರಿಗೆ ಹೋಗ್ಬೇಕು ನಾನು, ಅಷ್ಟ್ರಾಗ ಅವರು ಸಿಕ್ಕರು, ಹೋಗಿ ಬರೋಣ ಅಂಥೇಳಿ ಹಂಗೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿಂದ ನಾನು ಬಂದೆ. ಹಾಗಾಗಿ ಅವ್ರಿಗೆ ಹೇಳೂ ಇರಲಿಲ್ಲ, ನೋಡೋಣ ಇದ್ದರೆ ಭೇಟಿ ಆಗೋದು ಅಂಥೇಳಿ. ಊರಿಗೆ ಬರೋದು ಎಷ್ಟೊತ್ತಂದರೆ ಇನ್ನೊಂದು ಹಾಫ್ ಆ್ಯನ್ ಅವರ್ ನನಗೂ ಲೇಟ್ ಆದರೆ ಕಷ್ಟ ಆಗ್ತಿತ್ತು, ಮನೆಗೆ ಬೈತಿದ್ರು. ಅವಾಗ ಹೋಗಿ ಬಂದಿದ್ದು. ಇದು ಆ್ಯಂಥೋರಿಯಮ್ದು. ಸೊ ನೋಡಿರಿ, ಇದು ಆ್ಯಂಥೋರಿಯಮ್ ವಿತ್ ರೂಟ್ಸೇ ತೊಗೊಂಬಂದು ನಾನು ಎಲ್ಲನೂ ಅವ್ರ ಕಡೆಯಿಂದ ವಿತ್ ರೂಟ್ಸೇ. ಬಟ್ ಒಂದೇ ಒಂದು ಏನರ ಹೇಳಬೇಕಂದ್ರೆ, ಇದು ಬೇಕಾ, ಹಾಂ ತೊಗೊಂಬಿಡು, ಇದು ಬೇಕಾ, ಇದು ತೊಗೊಂಬಿಡು ಅನ್ನೋರು ಅವರು. ಏನು ಬೇಕಾ ತೊಗೊಂಬಿಡು, ಏನಾರು ಮಿಸ್ ಆದರೆ ಹೇಳು ಅಂತ ಅನ್ನೋರು. ಆಮೇಲೆ ಅವ್ರ ಹಸ್ಬೆಂಡ್ ಎಷ್ಟು ಇದರಿಂದ ನಂಗೆ ಇದು ಒಂದು ಲಿಲ್ಲಿ ಬಲ್ಬ್ ಕೊಟ್ಟರು, ಅಮೆಝಾನ್ ಲಿಲ್ಲಿ ಅಂತಿದು, ಅಮೆಝಾನ್ ಲಿಲ್ಲಿ. ಸೊ ಅವ್ರು ಕಲೆಕ್ಷನ್ ಮಾಡಿ ಇಟ್ಟಿದ್ರಂತೆ, ಅದಕ್ಕೆ ಅವೆಲ್ಲ ಕೊಟ್ಟರು. ಇನ್ನೂ ಸಿಕ್ಕಾಪಟ್ಟೆ ಇದಾವ. ಇದು ರೂಬಿ ನೆಕ್ಲೆಸ್, ಇದು ಅಷ್ಟೇ, ಎಲ್ಲ ರೂಟ್ಸ್ ಸಮೇತ ತೊಗೊಂಬಂದು ನಾನು. ಇದನ್ನು ಅಷ್ಟೇ ನೋಡಿರಿ, ಇದು ರೂಬಿ ನೆಕ್ಲೆಸ್ಸೇ ರೂಟ್ ಸಮೇತ ನೋಡಿರಿ, ಎಷ್ಟು ರೂಟ್ಸ್ ಅದಾವೆ ಇದಕ್ಕೆ ನೋಡಿರಿ, ರೂಟ್ಸ್ ರೂಟ್ಸ್ ಸಮೇತ ತೊಗೊಂಬಂದಿದ್ದು. ಆಮೇಲೆ ಇದು ಇನ್ನೊಂದು ಇದಪ್ಪ, ಇದು ಎಲೆ ಮಾತ್ರ ಸೂಪರ್ ಆಗೈತಿ, ಫ್ಲವರು ಬರ್ತವೆ. ಇದ್ರ ಹೆಸ್ರು ಏನೋ ಅಂದ್ರೆ ನಂಗೆ ಮರ್ತೋಯ್ತು. ಸೊ ಇದೊಂದು ತೊಗೊಂಡು ಬಂದೀನಿ. ಇದು ನೋಡಿರಿ ವಿಲಿಯಂ ಬಲ್ಪು, ಇದು ಇದೂ ಅಷ್ಟೇ ರೂಬಿ ನೆಕ್ಲೆಸ್ಸು ಸಿಕ್ಕಾಪಟ್ಟೆ ಐತೆ. ಆಮ್ಯಾಗ ಇದು ಡಾಂಕಿ ಸ್ಟೈಲ್ ಅಂತಾರಲ್ಲ, ಅದರಲ್ಲಿ ಸಿ ಸೆಕ್ಯುಲೆಂಟ್ಸ್ದು ಒಂದಿಷ್ಟು ವೆರೈಟಿ. ಇದು ಯಾಕೋ ಸ್ವಲ್ಪ ಹುಳ ಹತ್ತಿದಂಗೆ. ಇದೆಲ್ಲ ರೂಟ್ ಸಮೇತನೇ ತೊಗೊಂಬಂದಿದ್ದು ನೋಡಿರಿ. ಸೊ ಇವೆಲ್ಲ ರೂಟ್ ಸಮೇತನೇ ತೊಗೊಂಬಂದಿದ್ದು ನೋಡಿರಿ. ಇದೆಲ್ಲ ರೂಟ್ ಸಮೇತನೇ ಕೊಟ್ಟು, ಇದೆಲ್ಲ ಸಕುಲೆಂಟ್ಸ್ದು.
ಇದು ಇಂಗ್ಲೀಷ್ ಐವಿ ನೋಡಿರಿ, ಇದು ರೂಟ್ ಸಮೇತನೇ ಇದ್ದಿದ್ದು. ಇದನ್ನ ಹಾಗೆ ತಗೊಂಬಂದೀನಿ. ಆಮೇಲೆ ಕೆಲೆಂಚು ಕೆಲೆಂಚುದು ಒಂದಿಷ್ಟು ಕಟ್ಟಿಂಗ್ಸ್ ಕೊಟ್ಟಾರ, ಪಿಂಕ್ ಶೇಡೆಡ್ ಒಳಗೆ ಐತಿ ಇದು, ಚೆನ್ನಾಗೈತೆ ಅದು. ಆಮೇಲೆ ರೋಸ್ ಮೇರಿ ಪ್ಲ್ಯಾಂಟ್ ಹಾಗೆ ಎತ್ಕೊಟ್ಟಾರ ನನಗೆ. ಇದು ವೆರಿಗೇಟೆಡ್ ಫಿಲೋಡೆಂಡ್ರಾನ್ ಅದು. ಆಮೇಲೆ ಇದು ನೋಡಿರಿ, ಇದು ಹ್ಯಾಂಗಿಂಗಲ್ಲಿ ಸೂಪರಾಗಿ ಕಾಣುತ್ತೆ. ಇದು ಒಂದು, ಇದ್ರ ಹೆಸರು ನಂಗೆ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಹೇಳ್ರಿ ನನಗೆ. ಸಿಕ್ಕಾಪಟ್ಟೆ ಕಟಿಂಗ್ಸ್, ಹೇಳಲಿಕ್ಕೆ ಆಗಲ್ಲ ಅಷ್ಟೊಂದು ಕಟಿಂಗ್ಸು. ಸೊ ಡಾಂಕಿ ಸ್ಟೈಲ್ನಾಗೂ ನೋಡ್ರಿ ಎಲ್ಲ ರೂಟೆಡ್ ಎಷ್ಟೊಂದು ತೊಗೊಂಬಂದಿ ಅಂತ. ಸೊ ಇವೆಲ್ಲನೂ ಅಷ್ಟೇ ನೋಡಿರಿ, ಇವೆಲ್ಲ ಕಟಿಂಗ್ಸನ್ನು ತೊಗೊಂಬಂದಿದ್ದು. ಈಗ ಇದಕ್ಕೆಲ್ಲ ರೂಟ್ಸ್ ಇದಾವೆ, ಸಿಕ್ಕಾಪಟ್ಟೆ ರೂಟ್ಸ್ ಇದಾವೆ ನೋಡಿರಿ. ಜೆರೇನಿಯಮ್ ಇದು ಒಂದು, ಕೆಲಂಚು ಇದು ಒಂದು, ಇದೂ ಜೆರೇನಿಯಮ್, ಇದು ಪೀಸ್ ಲಿಲ್ಲಿ, ಇದು ಪೀಸ್ ಲಿಲ್ಲಿ ನೋಡಿರಿ ವಿತ್ ರೂಟೆಡ್. ನಾನು ಪಾಟ್ ಸಮೇತನ ಒಯ್ ಅಂದರು ವೇಟ್ ಆಗ್ತದೆ ಅಂಥೇಳಿ ನಾನು ತೊಗೊಂಬಂದಿಲ್ಲ ಅಷ್ಟೇ. ಅವ್ರು ಪಾಟೆ ಒಯ್ ಒಯ್ ಅಂದರು, ನಂಗೆ ಅಷ್ಟು ಆಗಲ್ಲ ವೇಟ್ ಹೊತ್ಕೊಂಡು ಬರೋದು ಅಂತ ಹೇಳಿ ಬಿಟ್ಟಿದ್ದು ನಾನು. ಯಾಕಂದರೆ ನಿಮ್ಗೆ ಗೊತ್ತು, ಮೆಟ್ರೋನಾಗ ಹಾಕಬೇಕು, ಅಲ್ಲಿಂದ ಅವ್ನು ಹೊತ್ಕೊಂಡು ಬರಬೇಕು, ಬಿದ್ದು ಒಡೆದು ಅಂದ್ರೆ ಕಷ್ಟ ಅಂಥೇಳಿ ಬಿಟ್ಟಿದ್ದು. ಆಮೇಲೆ ಇದು ಯೆಲ್ಲೋ ಕಲರ್ ಟೊಮ್ಯಾಟೊ, ಅದು ಸೀಡ್ಸ್ ಸಲುವಾಗಿ ಒಂದು ಹಣ್ಣಾಗಿದ್ದನ್ನು ತೊಗೊಂಬಂದೀವಿ. ಇವು ಅಮಟೆಕಾಯಿ ಅಂತ ಅವರೆಲ್ಲನೇ ಆಗಿರೋದು, ಉಪ್ಪಿನಕಾಯಿ ಹಾಕಿ ನೋಡು ಅಂತ ಹೇಳಿ ಕೊಟ್ಟರು. ಸೊ ಇನ್ನು ಈ ಅಮೆಝಾನ್ ಲಿಲ್ಲಿ ಬಲ್ಬ್ಸ್, ಇಲ್ಲೆಲ್ಲ ಕಟಿಂಗ್ಸೇ ಕಟಿಂಗ್ಸು ಕಟಿಂಗ್ಸೇ ಕಟಿಂಗ್ಸು. ಸೊ ಇವೆಲ್ಲ ಹಾಕೋ ಹಾಕೊಳ್ಳೋದೇ ನನಗೊಂದು ದೊಡ್ಡ ಟಾಸ್ಕು. ಯಾಕಂದ್ರೆ ಇಷ್ಟು ತಂದಿರೋದು ಯಾವುದನ್ನು ವೇಸ್ಟ್ ಮಾಡಬಾರ್ದಲ್ಲ, ಒಂದೂ ವೇಸ್ಟ್ ಆಗಬಾರ್ದು ನನಗೆ. ಇವಾಗ ನಾನು ಹಂಗೆ ಕಾಯ್ಕೋಬೇಕು ಅವನ್ನ, ಹಾಗಂತಲೇ ನಾನು ಇವಾಗ ಅದ್ರ ಸ್ಪೆಷಲ್ ಕೇರ್ ತೊಗೋಬೇಕು. ಸ್ಪೆಷಲಿ ಆ ಫಿಶ್ಗಳ್ದು, ಫಿಶ್ಗಳಿಗಂತಲೇ ರೆಡಿ ಮಾಡೋಕೆ ನಾನಿಲ್ಲಿ ಟಬ್ ಇಟ್ಕೊಂಡಿನೊಂದು. ಈ ಟಬ್ ಇಲ್ಲೇ ಇಟ್ಕೊಂಡ್ಬಿಡ್ತೀನಿ. ಇದರಲ್ಲಿನೇ ಒಂದಿಷ್ಟು ಲಿಲ್ಲಿ ಫ್ಲವರ್ಸ್ ಹಾಕೋತೀನಿ. ಸೊ ಇಲ್ಲೇ ಇಟ್ಕೊಂಬಿಡಮ್ ಇದು. ಹೆಂಗಿದ್ರದ್ದು ಇಲ್ಲೊಂದಿಷ್ಟು ಫಿಶ್ ಇದಾವೆ, ಇದು ಸಪ್ರೇಟಾಗಿ ಇಡ್ತೀನಿ. ಆಮೇಲೆ ಸ್ಪೆಷಲಿ ಅದ್ರನ್ನಾಗ ಏನು ಇಡ್ತೀನಿ ಅಂದ್ರೆ ನಾನು ಈ ವಾಟರ್ ಲಿಲ್ಲಿದು ಗಿಡಗಳು ಹಾಕಿ ಹಾಕಿಟ್ಕೋತೀನಿ. ಹಾಕಿಟ್ಕೊಂಡು ಇವೆಲ್ಲ ಸಣ್ಣ ಸಣ್ಣ ಇದಾವಲ್ಲ, ಇವೆಲ್ಲ ಅದರಲ್ಲೇ ಇಟ್ಕೋತೀನಿ. ಇಟ್ಕೊಂಡಿದ್ದು ನೀರು ಹಾಕ್ತೀನಿ. ಸೊ ಅದಕ್ಕೂ ಆಗುತ್ತೆ, ಅಜೋಲಾನು ಅದರಲ್ಲೇ ಹಾಕ್ತೀನಿ. ಸೊ ಇಷ್ಟು ನಂದು ಗಾರ್ಡನ್ನಾಗ ಈಗ ಮಾಡೋವಂಥ ಫಸ್ಟ್ ಕೆಲಸ ಇವು. ಇವು ಆದ್ರೇ ಬೇರೆ ನನ್ನ ಕೆಲಸಗಳು ಮುಂದುವರಿತವೆ. ಯಾಕಂದರೆ ವೇಸ್ಟ್ ಆದರೆ ಕೆಲ್ಸಕ್ಕೆ ಬರೋಲ್ಲ. ಪಾಪ ಅವ್ರ ಹತ್ರ ಇರೋದೆಲ್ಲ ರೂಟೆಡ್ ತೊಗೊಂಬಂದು ನಾನು. ಸೊ ಅವರಿಗೂ thanks. ಅವ್ರ ಹಸ್ಬೆಂಡ್ ಅಷ್ಟೇ ಎಷ್ಟು ಇದನ್ನು ಮಾಡಿ ಕೇರ್ಫುಲ್ಲಾಗಿ ಹಾಕಿ ಕೊಟ್ಟು, ಇವೆಲ್ಲ ಅವರೇ ಹಾಕ್ಕೊಟ್ಟಿದ್ದು ಬಾಟ್ಲ್ನಾಗ ಪ್ಲ್ಯಾನ್ ಮಾಡಿ ಅದಕ್ಕೆ ಮೇಲೊಂದು ಹೋಲ್ ಹಾಕಿ ನೀಟಾಗಿ ಅದಕ್ಕೆ ವೆಂಟಿಲೇಷನ್ ಬೇಕಲ್ಲ, ಹಾಗಾಗಿ ಇಲ್ಲಿ ನೋಡ್ರಿ ಬಾಟ್ಲ್ ಮೇಲೆ ಹೋಲ್ ಹಾಕಿ. ನಾನು ಇದರಲ್ಲಿ ಬರಬೇಕಾದ್ರೆ ಚಲ್ತಿತ್ವಪ್ಪ ನೀರು ಇದರಲ್ಲಿ ಮೆಟ್ರೋ ಅಲ್ಲಿ ಅಂಜುಬಿಟ್ಟಿದ್ದೆ ನಾನು ಬಾಟಲ್ ಚೇಂಜ್ ಮಾಡಬೇಕೇನೋ ಅಂಥೇಳಿ. ಗೊತ್ತಿಲ್ಲ ಯಾಕೆ ಚಲಾಕ್ ಸ್ಟಾರ್ಟ್ ಆದ್ವೇನಲ್ಲಿ. ಆಮೇಲೆ ಸ್ವಲ್ಪ ಮತ್ತೆ ನೀರು ಖಾಲಿ ಅಂದರೆ ಮತ್ತೆ ನೀರು ಹಾಕಿದೆ, ಏನಾಗಲಿಲ್ಲ ಅವಾಗಿಂದ. ಸೊ ಸೇಫಾಗಿ ಬಂದವು. ಸೊ ಇಷ್ಟು ವೆರೈಟಿ ಗಿಡಗಳ ಫಸ್ಟ್ ನನಗೀಗ ಕೆಲಸ ಮಾಡ್ಕೊಳ್ಳೋದು ಇದೆ ಇದು, ಅದನ್ನು ಮಾಡ್ಕೊಂಬಿಡಮಂತೆ. ಅದಾದಮೇಲೆ ನಿಮಗೆ ಸಿಗ್ತೀನಂತೆ. ಯಾವುದನ್ನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ, ಫಾಸ್ಟಾಗಿ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ನನಗೂ ಟೈಮ್ ಇಲ್ಲ. ಹಾಗಾಗಿ ಫಾಸ್ಟಾಗಿ ಮಾಡ್ಕೊಂಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ.